ipl 2025 ನಲ್ಲಿ rcb ಫ್ಯಾನ್ಸ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ rcb fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಇದೇ ರೀತಿಯಾಗಿ rcb ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೇನೆ. ಸೊ ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಸೊ ಫಸ್ಟ್ ಅಪ್ಡೇಟ್, ಪ್ರತಿಯೊಬ್ಬ rcb fans ಕಾಯ್ತಿರುವಂತಹ ಅಪ್ಡೇಟ್. ಸೊ ಯಾವಾಗ virat kohli ಅವರು rcb ಕ್ಯಾಂಪ್ಗೆ ಜಾಯಿನ್ ಆಗ್ತಾರೆ ಅಂತೇಳಿ ಸಾಕಷ್ಟು rcb fans question ಕೇಳ್ತಾ ಇದ್ರು. ಸೊ ಫೈನಲಿ virat kohli ಅವರು ಆಲ್ರೆಡಿ rcb ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರೆ. ಸೊ ಆ ಒಂದು ವಿಡಿಯೋ ಬೇಕು ಅಂದ್ರೆ ಪ್ರತಿಯೊಬ್ಬ rcb fans ಬೇಗ ಬೇಗ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅಲ್ಲಿ virat kohli ಅವರ rcb ಕ್ಯಾಂಪ್ಗೆ ಜಾಯ್ನ್ ಆಗಿರುವಂತಹ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. So Telegram channel link comment box ಅಲ್ಲಿ ಪಿನ್ ಮಾಡಿದ್ದೀನಿ, ಹೋಗಿ ಪ್ರತಿಯೊಬ್ಬ rcb fans join ಆಗಿ ವಿಡಿಯೋ ನೋಡಿ. ಸೆಕೆಂಡ್ ಅಪ್ಡೇಟ್, rcb ಕ್ಯಾಂಪ್ಗೆ ಜಾಶ್ ಹೇಜಲ್ವುಡ್ ಜಾಯ್ನ್ ಆಗಿದ್ದಾರೆ ಅಂತೇಳಿ ಸಾಕಷ್ಟು rcb fans ಕೇಳ್ತಾ ಇದ್ದಾರೆ. ಜಾಶ್ ಹೇಜಲ್ವುಡ್ ಸ್ಟಿಲ್ rcb ಕ್ಯಾಂಪ್ಗೆ ಜಾಯ್ನ್ ಆಗಿಲ್ಲ. ಇನ್ನು ಸಾಯಂಕಾಲದವರೆಗೆ ಟೈಮ್ ಇದೆ. If suppose ಇವತ್ತು ಹೇಜಲ್ವುಡ್ ಜಾಯ್ನ್ ಆಗಿಲ್ಲಪ್ಪ ಅಂದ್ರೆ ನಾಳೆ ಜಾಯ್ನ್ ಆಗುವಂತಹ ಚಾನ್ಸ್ ಇರುತ್ತೆ. ಸೊ rcb fans tension ಪಡುವಂತಹ ಅವಶ್ಯಕತೆ ಇಲ್ಲ ಗುರು. ಯಾಕೆಂದ್ರೆ ಇನ್ನು ಆಸ್ಟ್ರೇಲಿಯಾದ ಯಾವ ಪ್ಲೇಯರ್ ಜಾಯ್ನ್ ಆಗಿಲ್ಲ. ಮೇ ಬಿ ಇಲ್ಲಿ ಪ್ಯಾಟ್ ಕಮಿನ್ಸ್ ಮತ್ತು ಮಿಚೆಲ್ ಸ್ಟಾರ್ಕು, ಅದೇ ರೀತಿಯಾಗಿ ಜಾಶ್ ಹೇಜಲ್ವುಡ್ ಒಂದೇ ಫ್ಲೈಟ್ಗೆ ಇಂಡಿಯಾಕ್ಕೆ ಬರುವಂತಹ ಚಾನ್ಸ್ ಇರುತ್ತೆ. ಸೊ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಇವತ್ತು ಅಥವಾ ನಾಳೆ ಜಾಶ್ ಹೇಜಲ್ವುಡ್ rcb ಕ್ಯಾಂಪ್ಗೆ ಜಾಯಿನ್ ಆಗೇ ಆಗ್ತಾರೆ. ಸೊ ಅದು ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ rcb fans ಬೇಗ ಜಾಯ್ನ್ ಆಗಿ. ಥರ್ಡ್ ಅಪ್ಡೇಟ್, ಇದು ಮಾತ್ರ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್. ಪ್ರತಿಯೊಬ್ಬ rcb fans ಪೂರ್ತಿಯಾಗಿ ನೋಡಿ, ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ RCBಯ ಮಾಜಿ ಹೆಡ್ ಕೋಚ್ ಮೈಕ್ ಹಸನ್ ಅವರು RCBಯ ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇರಬೇಕಂತೇಳಿ ಅವರ ಪ್ಲೇಯಿಂಗ್ 11 ಸೆಟ್ ಮಾಡಿದರೆ ಮತ್ತು ಕೊನೆಯಲ್ಲಿ ಒಂದು ಪಾಯಿಂಟ್ ಅನ್ನ ಹೇಳಿದರೆ, ಈ ಒಂದು ಪಾಯಿಂಟ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ ಗುರು. ಸೊ ನಾವು ಫಸ್ಟ್ ಇಲ್ಲಿ RCBಯ ಪ್ಲೇಯಿಂಗ್ 11 ಮೈಕ್ ಹಸನ್ ಅವರು ಯಾವ ರೀತಿ ಸೆಟ್ ಮಾಡಿದ್ರೆ ಅಂದ್ರೆ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ ಇವರ ಪ್ಲೇಯಿಂಗ್ 11. ಫಸ್ಟ್ ಓಪನಿಂಗ್ ಮಾಡ್ತಾ ಇದ್ದಾರೆ rcb ಪರ ಇಲ್ಲಿ ಫಿಲ್ ಸಾಲ್ಟ್ ಮತ್ತು virat kohli ಅವರು ಆಬ್ವಿಯಸ್ ಆಗಲಿದೆ, ಇದು ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಗೊತ್ತಿರೋದು. ಮತ್ತು ನಂಬರ್ 3 ಅಲ್ಲಿ ವೆರಿ ವೆರಿ ಒಂಥರ ಇಂಟ್ರೆಸ್ಟಿಂಗ್ ಆಗಿ ಪ್ಲೇಯರ್ ನ ಪಿಕ್ ಮಾಡಿದ್ರೆ ನಂಬರ್ 3 ಅಲ್ಲಿ ಲಿಯಮ್ ಲಿವಿಂಗ್ಸ್ಟನ್ ನ ಆಡಿಸ್ತಾ ಇದ್ದಾರೆ ಮತ್ತು ನಂಬರ್ 4 ಅಲ್ಲಿ RCB captain Rajat ಪಾಟಿದಾರ್ನ ಆಡಿಸ್ತಾ ಇದ್ದಾರೆ. ನಂಬರ್ 5 ಅಲ್ಲಿ ಇದು ವೆರಿ ವೆರಿ ಇಂಟ್ರೆಸ್ಟಿಂಗು. ಇಲ್ಲಿ ನಂಬರ್ 5 ಅಲ್ಲಿ rcb ಪರ ಕೃಣಾಲ್ ಪಾಂಡ್ಯ ಅವ್ರನ್ನ ಆಡಿಸ್ತಾ ಇದ್ದಾರೆ. ಮತ್ತು ನಂಬರ್ 6 ಅಲ್ಲಿ RCBಯ ವಿಕೆಟ್ ಕೀಪರ್, ಬ್ಯಾಟರ್ ಮತ್ತು ಫಿನಿಶರ್ ಜಿತೇಶ್ ಶರ್ಮಾ. ನಂಬರ್ 7 ಅಲ್ಲಿ ಟಿಮ್ ಡೇವಿಡ್, ನಂಬರ್ 8 ಅಲ್ಲಿ ರಸಿಕ್ದಾರ್ ಸಲಾಂ, ನಂಬರ್ 9 ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ 10 ಅಲ್ಲಿ ಜಾಶ್ ಹೆಜಲ್ವುಡ್, ನಂಬರ್ 11 ಅಲ್ಲಿ ಯಶ್ ದಯಾಲ್ ಮತ್ತು RCB ಪರ ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸ್ವಪ್ನಿಲ್ ಸಿಂಗ್, ಮೋಹಿತ್ ರಾಟೆ ಮತ್ತು ಸುಯಶ್ ಶರ್ಮಾ ಅವ್ರನ್ನ ಪಿಕ್ ಮಾಡಿದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಈ ಒಂದು ಪರ್ಫೆಕ್ಟ್ ಪ್ಲೇಯಿಂಗ್ 11 ಬ್ಯಾಲೆನ್ಸ್ ಆಗಿದೆ. ಬಟ್ ಸ್ವಲ್ಪ ಏನಪ್ಪಾ ಅಂದ್ರೆ ಅಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ನಂಬರ್ 3 ಪ್ಲೇಯರ್ ಅಲ್ಲ, ನಂಬರ್ 4 ಬರಬೇಕು. ಯಾಕೆಂದ್ರೆ ಅವರು ಸ್ಪಿನ್ನರ್ಸ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಅದೇ ರೀತಿಯಾಗಿ ನಂಬರ್ 5 ಅಲ್ಲಿ ಕೃಣಾಲ್ ಪಾಂಡ್ಯರಿಗೆ ಸೆಟ್ ಮಾಡಿದರೆ. ಬಟ್ ಇದು ಸ್ವಲ್ಪ ಬ್ಯಾಲೆನ್ಸ್ ಆಗಿ ಕಾಣ್ತಾ ಇಲ್ಲ. ಸೊ RCB fans ನೀವೇನಂತೀರ? ಇವರ ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇದೆ? ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, RCBಯ ಮಾಜಿ ಹೆಡ್ ಕೋಚ್ ಮೈಕ್ ಹಸನ್ ಅವರು ಒಂದು ಪಾಯಿಂಟ್ ಹೇಳಿದರೆ. ಈ ಒಂದು ಪಾಯಿಂಟ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಸೊ ಏನಪ್ಪಾ ಅಂದ್ರೆ, ಅವರ ವ್ಯೂನ ಪ್ರಕಾರ RCB squad ಈ IPL 2025 ಅಲ್ಲಿ ಅಷ್ಟಕ್ಕೆ ಅಷ್ಟೇ ಇದೆ. IPL 2025 play off ಗೆ RCB team qualify ಆಗಲ್ಲ ಮತ್ತು ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಂಬರ್ 9 ಈ ಒಂದು ಪ್ಲೇಸ್ ಅಲ್ಲಿ RCB team ಇರುತ್ತೆ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಗುರು. ಸೊ ನನಗೆ ಅನ್ಸಿದ ಮಟ್ಟಿಗೆ ಇದೊಂದು ಬಿಗ್ ಸರ್ಪ್ರೈಸ್ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ. ನಂಬರ್ 9 ಅಂತ ಹೇಳಿದ್ದಾರೆ ಗುರು. ಸೊ RCB team ಆ ತರ ಇದೆಯಾ? ಸೊ ನನಗಂತೂ ಗೊತ್ತಾಗ್ತಿಲ್ಲ. ಇಷ್ಟೊಂದು ಟೀಮ್ ಮಾತ್ರ ವೆಲ್ ಬ್ಯಾಲೆನ್ಸಿಂಗ್ ಆಗಿದೆ ಮತ್ತು ಬ್ಯಾಟಿಂಗ್ ಅಲ್ಲಿ, ಬಾಲಿಂಗ್ ಅಲ್ಲಿ ಫೈರ್ ಪವರ್ ಕಾಣ್ತಿದೆ. ಬಟ್ ಮೈಕ್ ಹಸನ್ ಅವರು ಯಾವ ರೀತಿ ಇದನ್ನ ಎಕ್ಸ್ಪ್ಲನೇಷನ್ ಮಾಡಿದ್ರೆ ಗೊತ್ತಿಲ್ಲ. ಬಟ್ ನಂಬರ್ 9 ಅಂದ್ರೆ ಏನು ಗುರು? ಸೊ ವೆರಿ ವೆರಿ ಬ್ಯಾಡ್ ಆ ಒಂದು ಅನಾಲಿಸಿಸ್. ಬಟ್ RCB fans ನೀವೇನಂತೀರ? ಈ ವರ್ಷ RCB team IPL 2025 ಅಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗಲ್ವಾ? ನಂಬರ್ 9 ಅಲ್ಲಿ ಇರ್ತಾರೆ ಅಂತೇಳಿ ಮೈಕ್ ಹಸನ್ ಅವರು ಹೇಳಿದ್ದಾರೆ. ಸೊ ನೀವೇನಂತೀರ RCB team ಬಗ್ಗೆ? ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತು ಪ್ರತಿಯೊಂದು IPL ಅಪ್ಡೇಟ್ಸ್ಗೆ ಮತ್ತು RCB ಅಪ್ಡೇಟ್ಸ್ಗೆ ಪ್ರತಿಯೊಬ್ಬ IPL fans ಬೇಗ ಬೇಗ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡಿದ್ದೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಸಿಗೋಣ.